ನೋಡಿ, ಇದು ಅಕ್ಕಿ ಹಿಟ್ಟನ್ನು ಮಾಡಿಸ್ಕೊ ಬಂದಿದ್ದು ಐದು ಕೆ ಜಿ. ಅದನ್ನೆಲ್ಲವ ಈಗ ಮತ್ತೆ ಒಂದು ಸಣ್ಣ ಸಣ್ಣ ಉಂಡೆ ಮಾಡ್ಕೊಂಡು, ಹಿಟ್ಟು ಸ್ವಲ್ಪ ಅಂದರೆ ತೆಳ್ಳಗಾಯಿತು ಅಂತಂದರೆ ಅದು ಸ್ವಲ್ಪ ಅದರ ನೆನಪಾಗ್ತದೆ ಈಗ ನಮ್ಮ ಅಣ್ಣನ ಅವತಾರವನ್ನು <laughs> ನೋಡ್ತಾ ಇದ್ದರೆ. ಹಾಗೆ ಫ್ರೆಂಡ್ಸ್, ಸಿ ನಾನು ತಿಂಬುದಿಲ್ಲ ಯಪ್ಪ ದೇವ್ರೇ. Wow, super.
ಸರಿ ಬೈ ನುಣಿ ಮಾಡಿ.
ಫ್ರೆಂಡ್ಸ್, ವಡೆ ಪರ್ಫೆಕ್ಟಾಗಿ ಬಂದಿದೆ. ಅಮ್ಮನ ಕೈಯಲ್ಲಿ ನೋಡಿ ವಡೆ ಹೆಂಗೆ ಬರುತ್ತೆ ಅಂತ ಅಂದ್ಬಿಟ್ಟು. ಎಲ್ಲ ಬನ್ನು ರಾಶಿ ಕಿಟ್ಟಂಗಾಗದೆ ಆ ಪಾತ್ರೆಯಲ್ಲಿ. ನೋಡಿ ಫ್ರೆಂಡ್ಸ್, ಅಕ್ಕಿ ವಡೆ ಇದಂತೂ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಚೆನ್ನಾಗಿರ್ತೀರ ಅಂದ್ಕೊತೀನಿ. ಹಾಗೆ ಫ್ರೆಂಡ್ಸ್, ಇವತ್ತಿನ ಬ್ಲಾಗನ್ನು ಸ್ಟಾರ್ಟ್ ಮಾಡೋಣ. Let's go. ಇವಾಗ ನಾವು ಅಕ್ಕಿ ವಡೆ ಮಾಡ್ತಾ ಇದ್ದೀವಿ. ಹಾಗಾಗಿ ಅಮ್ಮ ಎಲ್ಲ ತಯಾರು ಮಾಡ್ತಾ ಇದ್ವಿ. ಅಮ್ಮ, ಎಂತೆಂತ ತಯಾರು ಮಾಡೋದು ಅಕ್ಕಿ ವಡೆ ಮಾಡೋದಕ್ಕೆ?
ಎರಡು ಕಾಯಿ,
ಹಾಂ, ಎಷ್ಟು ಅಕ್ಕಿ ಅಳತೆಗೆ ಇದು?
ಐದು ಕೆ ಜಿ ಅಕ್ಕಿ.
ಐದು ಕೆ ಜಿ ಅಕ್ಕಿಗೆ ಒಂದು ಕಾಯ, ಎರಡು ಕಾಯಿ ಮತ್ತು ಉಪ್ಪು ರುಚಿಗೆ ತಕ್ಕಷ್ಟು.
ಎರಡು ಕಾಯಿ,
ಕಡೆಗೆ
ಇದು ಜೀರಿಗೆ, ಬಡಸೊಪ್ಪು, ಕಡೆ ನಾಲ್ಕು ಒಣಮೆಣಸು,
ಹ್ಞೂ ಹ್ಞೂ
ಕಡೆ ಒಂದು ತಟ್ಟು ಉದ್ದಿನ ಉದ್ದಿನಬೇಳೆ.
ಹ್ಞೂ ನೆನೆಸಾರೋದ ಉದ್ದಿನ ಬೇಳೆನ?
ಹ್ಞೂ ಸರಿ ಇಲ್ಲ, ಇಷ್ಟ ಆಗುತ್ತೆ.
ಹ್ಞೂ ಕೆ ಜಿ ಅಕ್ಕಿಗೆ ಇದಿಷ್ಟು ಉದ್ದು ಒಂದು ಲೋಟ ನೆನೆಸಿ ಅರಿಯೋದು. ಕೆಲವೊಬ್ಬರು ಎಂತೇಳಿ ಉದ್ದನ್ನೇ ಹುರಿದು ಪೌಡ್ರ್ ಮಾಡಿ ಹಾಕ್ತಾರೆ, ಕೆಲವೊಬ್ಬರು ಹಾಗೆ ನೆನೆಸಿ ಅರ್ದು ಕೂಡ ಹಾಕ್ತಾರೆ. ನೋಡಿ, ಇದು ಅಕ್ಕಿ ಹಿಟ್ಟನ್ನು ಮಾಡಿಸ್ಕೊ ಬಂದಿದ್ದು ಐದು ಕೆ ಜಿ ಮಿಲ್ಲಲ್ಲಿ. ಇದು ಮೆಣಸು ಎಲ್ಲ ಅರ್ಧದ್ದು. ಈಗ ಅದಕ್ಕೆ ಸ್ವಲ್ಪ ನೀರು ಹಾಕೋದ ತೊಳೆದು. ಕಡೆಗೆ ಉದ್ದಾರೋದ. ಸ್ವಲ್ಪ ಎಣ್ಣೆ.
ಆಮೇಲೆ ಸ್ವಲ್ಪ ನೀರು ಹಾಕಿದ್ರು ಅಮ್ಮ. ಈಗ ಉದ್ದರ್ದಾಯಿತು. ಹಾಂ,
ಒಂದು ಲೋಟ ಉದ್ದು ನೆನೆಸಿದೆ, ಅದರನ್ನೊಂದು ಸ್ವಲ್ಪ ಹಾಕ್ತೆ.
ಹಾಂ ಹಾಂ, ಹೆಚ್ಚಾಯ್ತದೆ ಅದು.
ಹಾಂ, ಮೆತ್ಕೊಬಿಡ್ತದೆ ನೋಡಿ.
ಹ್ಞೂ, ನೋಡ್ಕ ಹಾಕೋದಾ?
ಹ್ಞೂ, ನೋಡ್ಕೊಂಡು ಹಾಕೋಣ ಮತ್ತೆ.
ಹ್ಞೂ, ಮತ್ತು ಬೇಡವೇ ಬೇಡವಾ?
ಹ್ಞೂ, ಅಷ್ಟೇ.
ಹ್ಞೂ, ಕಡೆಗೆ ಎಂತ ಮಾಡೋದು ಹೀಗೆ?
ಈಗ ಉಪ್ಪಿಟ್ಟು ಹಾಕ್ತೆ.
ಹಾಂ, ಅದು ಮಿಕ್ಸ್ ಮಾಡ್ಕೊಳೋದಿಲ್ವ? ಹಾಗೆ ಹಾಕೋದಾ?
ಮಿಕ್ಸ್ ಆಯ್ತದೆ,
ಉಪ್ಪೆಲ್ಲ ಇರೋದಿಲ್ವಾ?
ಇರ್ತದೆ.
ಒಂದ್ಸರಿ ಕಡ್ಕೊಂಡು ಹಾಕಿ ಚಲೋ ಆಯ್ತು. ಉಪ್ಪೆಲ್ಲ ಇರ್ತದೆ. ಬೇವಿನ ಸೊಪ್ಪದೆಲ್ಲ ಎಂಥದ್ದು ಹಾಕೋದು ಬೇಡವಾ?
ಬೇಡ, ಅರ್ಶಿನ ಹಿಟ್ಟು ಬೇಡ.
ಅರ್ಶಿನ ಹಿಟ್ಟು ಎಂಥದ್ದು ಬೇಡವಾ? ಮತ್ತೊಂದು ಹಿಟ್ಟು ಹಾಕೋದ ನೀಯ?
ಅರ್ಶಿನ ಹಿಟ್ಟು ಹೆಚ್ಚಾಕ್ರೆ
ಹ್ಞೂ,
ಕರಿಕೈತದೆ.
ಅರ್ಶಿನ ಹಿಟ್ಟು ಹಾಕಿದ್ರೆ ಕರಿಕೈತದ್ಯಾ?
ಹ್ಞೂ, ಬೇವಿನ ಸೊಪ್ಪು ಹಾಕು, ಉದ್ದು ಉಬ್ಬುದಿಲ್ಲ.
ಬೇವಿನ ಸೊಪ್ಪು ಹಾಕಿದ್ರ ಉಬ್ಬುದಿಲ್ವಾ?
ಹ್ಞೂ,
ಹೀಗೂ ಉಂಟೆ. ಇಷ್ಟೆಲ್ಲ ವಡೆ ಮಾಡೋದು ಎಂಥದಕ್ಕೆ?
ನಾಳೆ ನಮ್ಮ ಊರಲ್ಲಿ ಗಡಿ ಗಡಿ ಹಬ್ಬ.
ಹ್ಞೂ, ಅದಕ್ಕಾಗಿ ವಡೆ ಮತ್ತು ಕೋಳಿ ಸಾರ.
ಹೆಸರು ಹಿಟ್ಟು ನೆನೆಸೋದೆ.
ಹ್ಞೂ, ನೆನೆಸೋದು ಚಲೋ ಆಗೋದಿಲ್ವಾ?
ಕಡಿ ಇದ್ರೆ ಚಲೋ ಆಯ್ತು.
ಈಗ ಹನಿ ನೀರು ಹಾಕ ಕಲ್ಸದ?
ಹ್ಞೂ,
ಹನಿ ಹನಿ ನೀರು ಹಾಕಿ. ನೀರೆಲ್ಲ ಜಾಸ್ತಿ ಹಾಕೋಕಿಲ್ಲ ಅಲ್ಲ? ಅಮ್ಮ, ಎಷ್ಟು ವರ್ಷದಿಂದ ವಡೆ ಮಾಡ್ತಾಯಿದ್ರಿ ನೀವು?
ಅವ್ರು ಹಸಿ ವರ್ಷ ಆಯ್ತು ವಡೆ ಮಾಡಿ ಕಾಣ್ತದೆ
ಹ್ಞೂ, ನಿಮಗೆ ವಡೆ ಮಾಡೋದೆಲ್ಲ ಹೆಂಗೆ ಬಂತು?
ನಮ್ಮಮ್ಮ.
ಹೇಳ್ಕೊಟ್ಟಿರಾ?
ಹ್ಞೂ ಹ್ಞೂ
ನಮಗೆಲ್ಲ ಬರೋದೇ ಇಲ್ಲ ವಡೆ ಮಾಡೋಕ್ಕೆ. ಕಲ್ತ್ಕೊಂಬಕ್ಕ ವಿಡಿಯೋ ನೋಡ್ಕೊಂಡು. ಹಾಂ,
ಹ್ಞೂ
ಮತ್ತು ನೀರು ಹಾಕೋದು ಬೇಡವಾ?
ಹಾಕ್ಬೇಕು.
ಅಕ್ಕಿ ವಡೆ ಮಾಡೋದು ಮಾತ್ರ ಸಿಕ್ಕಾಪಟ್ಟೆ ಸೂಕ್ಷ್ಮ ಅಲ್ಲ, ಒಂಚೂರು ಹೆಚ್ಚು ಕಡಿಮೆ ಆದರೂ ಸರಿಯಾಗೋದಿಲ್ಲ. ಸರಿ ಆಯ್ತಾ? ಈಗ ಮತ್ತೆಂತ ಮಿಕ್ಸ್ ಮಾಡೋದು?
ಮತ್ತು ಮಿಕ್ಸಿಲಿ ಅಕ್ಕಿ ಹಿಟ್ಟು.
ಹಾಂ, ಅದು ಬೇರೆ ಇದು ಬೇರೆ.
ಇಲ್ಲ, ಒಂದೇ. ಇದು ಸ್ವಲ್ಪ ಕಡಿ ಅದ ಹೇಳಿ.
ಹ್ಞೂ
ಒಂದು ಒಂದೇ.
ಹ್ಞೂ, ಇದೆಷ್ಟು ಜನರಿಗೆ ಅರ್ಥ ಐತೆ, ಎಷ್ಟು ಜನರಿಗೆ ಅರ್ಥ ಇರಲಿಲ್ವ.
ಅದಕ್ಕೆ
ಅದರಂದು ಹನಿಯ ಇದ್ರಂದು ಹನಿಯ ಎಲ್ಲ ಹಾಕಿ ಹಾಕಿ ಅಳತೆನೇ ಸಿಕ್ಕೋದಿಲ್ಲ.
ಎಲ್ಲ ಅಕ್ಕಿ ಹಿಟ್ಟು ಒಂದೇ ಬದು.
ಅಕ್ಕಿ ಹಿಟ್ಟು ಒಂದದು ಜನರಿಗೆ ಅಳತೆ ಸಿಕ್ಕೋದಿಲ್ಲ ಹೇಳಿ ಮಾಡ್ಬೇಕಾರೆ.
ಹಾಕೋಣ.
ಹ್ಞೂ ನಂಗೆ ಗೊತ್ತಿಲ್ಲ ಎಷ್ಟು ಬೇಕೇನ.
ಎಷ್ಟು ಹಿಟ್ಟಿಗೆ?
ಐದು ಕೆ ಜಿಲಿ ಎಷ್ಟೊಂದು ಅರ್ಧ ಕೆ ಜಿ ಆಗುವಷ್ಟ, ಕಾಲು ಕೆ ಜಿ ಆಗುವಷ್ಟ.
ಹ್ಞೂ ಹಾಂ, ಒಂದು ಅರ್ಧ ಕೆ ಜಿ ಹೊಟ್ಟಿತ್ತು.
ಹ್ಞೂ ಅಡ್ಡಿಲ್ಲ. ಇದಿಷ್ಟು ಹಿಟ್ಟಿಂದ ಎಷ್ಟು ವಡೆ ಆಗೋದು? ಎರಡು ನೂರು, ಎರಡು ನೂರ ಐವತ್ತು ಜಾಸ್ತಿನಾ?
ಹ್ಞೂ, ಸಣ್ಣ ಮಾಡಿದ್ರೆ ಜಾಸ್ತಿ ಆಯ್ತದೆ, ದೊಡ್ಡ ಮಾಡಿದ್ರೆ ಕಡಿಮೆ ಆಯ್ತದೆ.
ಐದುನೂರ? ಹ್ಞೂ ದೊಡ್ಡ ಮಾಡು. ಹ್ಞೂ
ಮಾಡಿದ್ರ ಮೇಲೆ ಇರ್ತದೆ. ವಾಮ ಹಾಕ್ಲಿ,
ಹ್ಞೂ
ವಾಮ ಹುಡ್ಕ ಬರ್ಬೇಕು
ಅಯ್ಯ ವಾಮನೇ ರುಚಿ ಅಲ್ವಾ
ಹೌದು,
ವಡೆಗೆ? ಅಕ್ಕಿ ವಡೆಗೆ ವಾಮನೇ ರುಚಿ.
ಪುರ್ಮ ವಾಮ ತಕ್ಕ ಬರಲ್ಲ.
ಹ್ಞೂ
ವಾಮ.
ಹ್ಞೂ ವಾಮನ ಹುರ್ಕೊಂಡು ಕುಟ್ಕ ಬರಬೇಕು ಅಲ್ಲ.
ಹ್ಞೂ
ಹ್ಞೂ ಎಷ್ಟೊಂದು ಎರಡು ಚಮಚ ಇರೋದಾ?
ಹ್ಞೂ
ಈಗ ಕಲ್ಸೋದು. ಇದು ಫಸ್ಟೇ ಹಾಕ್ಬೇಕಾಗಿತ್ತಲ್ಲ, ಆಗ ಉಪ್ಪೆಲ್ಲ ಹಾಕೋ ಟೈಮಾಗೆಯ.
ಹ್ಞೂ ಫಸ್ಟ್ ತೊಂದರೆ ಕಲಿಸ್ತಾರೆ.
ಹ್ಞೂ ಈಗ ಮತ್ತೆ ಈಗ ಕಲಸೋದು. ಎಷ್ಟು ಕಷ್ಟ ಅಲ್ಲ ಈ ವಡೆ ಮಾಡೋದು ಅಂದರೆ. ಜನರಾಶಿ ಇದ್ದರೆ ಅಡ್ಡಿಲ್ಲ, ಇಲ್ಲಾಂದರೆ ಎಷ್ಟೆಲ್ಲ ಸಮಯ ಬೇಕು ಇದಕ್ಕೆ, ಮತ್ತು ಎಷ್ಟೆಲ್ಲ ಕೆಲಸ, ಒಬ್ಬರೆಲ್ಲ ಮಾಡುವಂಥ ಕೆಲಸವೇ ಅಲ್ಲ ಇದು, ಅಲ್ಲ ಅಮ್ಮ?
ಹ್ಞೂ
ಇವತ್ತು ನಮ್ಮನೇಲಿ ನಾನು ಮತ್ತು ಅಮ್ಮ ಇಬ್ಬರೇ ಅಲ್ಲ ಅಮ್ಮ ವಡೆ ಮಾಡುವರು. ನಾನು ನೀರಕ ಕಲ್ಸೋದಾ? ಗಟ್ಟಿ ಇಟ್ಕೊಂಬಕಲ್ಲ ಹಿಟ್ಟನ್ನ. ಆಯ್ತಾ ಕಲಸಿ? ಹಿಂಗೆಲ್ಲ ಮಾಡಿ ಕಲಿಸ್ಬೇಕು ಹೇಳ.
ನೋಡಿ, ಹಿಟ್ಟೆಲ್ಲ ಕಲಸಿದಾಯಿತು. ಕಲಸಿದಾದ್ಮೇಲೆ ಹೀಗೆ ಕಟ್ಟಿ ಒತ್ತಿ ಇಡಬೇಕಾಯ್ತದೆ. ಒಂದು ಹತ್ತು ನಿಮಿಷ ಆದಮೇಲೆ ನಾವು ವಡೆಯನ್ನು ಮಾಡೋದಕ್ಕೆ ತಯಾರು ಮಾಡೋದು. ಈಗ ಒಂದು ಹತ್ತು ನಿಮಿಷ ಹೀಗೆ ಇದನ್ನು ಮುಚ್ಚಿ ಇಡಬೇಕು. ನಾವು ಈ ಪಾತ್ರೆಯಲ್ಲಿ ಕಲಸಿಟ್ಟಿವಿ ನೋಡಿ ಫ್ರೆಂಡ್ಸ್ ಹಿಟ್ಟು, ಅದನ್ನೆಲ್ಲವ ಈಗ ಮತ್ತೆ ಒಂದು ಸಣ್ಣ ಸಣ್ಣ ಉಂಡೆ ಮಾಡ್ಕೊಂಡು, ಹಿಟ್ಟು ಸ್ವಲ್ಪ ಅಂದರೆ ತೆಳ್ಳಗಾಯಿತು ಅಂತಂದರೆ ಅದು ಸ್ವಲ್ಪ ಹುಡಿ ಹಿಟ್ಟನ್ನೆಲ್ಲ ಸೇರಿಸ್ಕೊಂಡು ಹೀಗೆ ಕಲಿಸ್ಬೇಕು ನೋಡಿ. ನಾದಬೇಕು, ನುಣ್ಣಗಾಗಬೇಕು ಅದು, ಒಳ್ಳೆ ಅಂಟು ಥರ ಬರಬೇಕು ಅದು. ಅಲ್ಲಿವರೆಗೂ ಹೀಗೆ ಮಾಡಬೇಕು. ಇದು ಮಾಡ್ತಾ ಇರೋರು ಯಾರು ಗೊತ್ತಿದೆಯಾ ಫ್ರೆಂಡ್ಸ್? ತೋರಿಸ್ಲಾ? ಹಾಂ ನೋಡಿ, ಇದಿಷ್ಟು ನಾ ಮಾಡಿದ್ದು. ಇದಿಷ್ಟು ಮಾಡಿರುವಂಥ ಪ್ರತಿಭೆ ಯಾರು ಗೊತ್ತಾ ಫ್ರೆಂಡ್ಸ್? ಕೈ ನೋಡಿದ್ರೆ ಹೇಳ್ತಾ ಇದೆ ನೋಡಿ. ನೋಡಿ, ಅಣ್ಣ ಅಂದರೆ ನಮ್ಮ ಅಣ್ಣ ಸುಬ್ಬಣ್ಣ. ನೋಡಿ, ನಮ್ಮ ಅಣ್ಣನ ಕಲೆ ನೋಡಿ ಫ್ರೆಂಡ್ಸ್, ಹಿಟ್ಟನ್ನು ನಾದುವಂಥದ್ದು. ಅಣ್ಣದೀರು ಇರಬೇಕು ಮನೇಲಿ, ಹಿಂಗಂದೊಂದು ಅಣ್ಣದೀರು ಇರಬೇಕು ಅಲ್ವಾ?
ಇದ್ರಲ್ಲಿ ತೆಗೆದು ಹೊಡೆದ್ರೆ ನಿನಗೆ ಅದು.
ಯಾವುದ್ರಾಗೆ ನೋಡಿ, ಹಿಂಗಂದ್ರೆ ಬರೀ ಜಗಳ ನಂದು ಒಂದು. ಹಾಗೆ ಫ್ರೆಂಡ್ಸ್ ನೋಡಿ, ಇದು ಮೂರು ಮಾಡಿದ ಅಣ್ಣ, ಇದು ನಾಲ್ಕು ಮಾಡಿದ ನಾನು. ಅಮ್ಮ ಅಲ್ಲಿ ವಡೆ ಸುಡೋಕೆ ಹೋಗಿದ್ದಾರೆ, ಟೆಸ್ಟ್ ಮಾಡ್ತಾ ಇದ್ದಾರೆ ವಡೆ ಸರಿ ಬಂದಿಲ್ವ ಅಂತೇಳಿ. ನಾವು ಮತ್ತೆ ಎಂಥದ್ದು ಹೇಳಿ, ವಡೆ ಸರ್ಲಿ ಸರಿಯಾಗಿ ಬರೋದಿಲ್ಲ ಅಂತಂದು ತಲೆ ಬಿಸಿ ಮಾಡ್ಕೊಳಕ್ಕೆ ಹೋಗೋದಿಲ್ಲ. ಇವತ್ತು ಮತ್ತೆ ಎರಡು ಕೆ ಜಿ ಉದ್ದು ನೆನೆಸೋದು, ಇವತ್ತಿನ ಹಿಟ್ಟೆಲ್ಲ ಹಾಗೆ ಫ್ರಿಜ್ಜಲ್ಲಿ ಇಟ್ಟು ನಾಳೆಗೆ ಮತ್ತೆ ಉದ್ದಿನ ದೋಸೆ ಮಾಡೋದು.
ಹ್ಮ್.
ವಡೆ ಮತ್ತು ಉದ್ದಿನ ದೋಸೆ ಎರಡು ಒಂದರಲ್ಲೇ ಆಗಿ ಬರ್ತದೆ. ಹೇಗೆ ಹ್ಞೂ ಒಳ್ಳೆ ಐಡಿಯಾ ಅಲ್ವಾ?
ಕಡಿಮೆ ಹೋಯ್ತು ನನಗೆ.
ಹಾಗೆ ಫ್ರೆಂಡ್ಸ್, ನನಗೆ ಇವಾಗ ನಮ್ಮ ಅಣ್ಣನ ನೋಡ್ತಾ ಇದ್ದರೆ ಅದು ಒಂದು ಕಾಮಿಡಿ ವಿಡಿಯೋಸ್ ಎಲ್ಲ ಬರ್ತಾ ಇತ್ತು ನೋಡಿ. ಆಲೂ ಬೋಂಡ ಆಮೇಲೆ ಪರೋಟ ಎಲ್ಲ ಮಾಡ್ತಾಯಿದ್ರು ನೋಡಿ. ಒಂದು ಟವೆಲಿಂದು ವಿಡಿಯೋ ಎಲ್ಲ ಬಂದಿತ್ತಲ್ಲ, ಅದರ ನೆನಪಾಗ್ತದೆ ಈಗ ನಮ್ಮ ಅಣ್ಣನ ಅವತಾರವನ್ನು ನೋಡ್ತಾ ಇದ್ದರೆ. ಹಾಗೆ ಫ್ರೆಂಡ್ಸ್,
ಇಲ್ಲ.
ಸಿ ನಾನು ತಿಂಬುದಿಲ್ಲ ಯಪ್ಪ ದೇವ್ರೇ. ಇವತ್ತಿನ ವಿಡಿಯೋರು ಹಾಕ್ರೆ ನಾಳೆ ಗಡಿ ಪೂಜೆಗೆ ಯಾರು ಉಣ್ಣೋಕ್ಕೂ ಬರೋದಿಲ್ಲ, ನಿಮ್ಮನೆ ವಡಿ ಬೇಡ ಬೇಡ ಅನ್ನೋರು. ಇಲ್ಲ ಫ್ರೆಂಡ್ಸ್, ಎಲ್ಲ ಕ್ಲೀನಾಗಿ ಮಾಡಿದ್ವಿ ನೋಡಿ. ಇಲ್ಲಿ ಟೇಬಲ್ ಮೇಲೆ ಚಲೋ ಆಗ್ತದೆ ಹೇಳಿ ನಾವು ಇಲ್ಲಿ ಈ ಥರ ಮಾಡ್ತಾ ಇದ್ದದ್ದು.
ಇವಾಗ ಹೋಗೋದು ಅಮ್ಮನ ಹತ್ರ ವಡೆ ಮಾಡ್ತಾ ಇರುವಲ್ಲಿ. ಕಣ್ಣು ವಡೆ ಮಾಡಲಿಲ್ವಾ? ಕಣ್ಣು ವಡೆ ಮಾಡಬೇಕಾಗಿತ್ತು. ನೋಡಿ, ಐದು ವಡೆ ಮಾಡಿದರು ಟೆಸ್ಟಿಂಗ್ಗೆ, ಸರಿ ಬಂದದೆ ಇಲ್ವ ಹೇಳಿ. ಸರಿ ಬಂದಂಗದೀಯಮ್ಮ?
ಏನೋ ಅನಿಸ್ತದೆಯಪ್ಪ.
ಅದು ಏನಪ್ಪ, ಒಂದು ಮನೆ ಕಪ್ಪು ಒಂದು ಮನೆ ಬಿಳಿ ಎಲ್ಲ ಆಗದೆ.
ಅದು ಎಣ್ಣೆ ಕೈ ಹಂಗೈತೆ.
ಅದು ದೊಡ್ಡ ಸೌಂಡ್ ತಕಂಡೆ, ಅದರ ತೆಗೋಕ್ಕಾಗೋದಿಲ್ಲ. ಎಣ್ಣೆ ಕಾಯಿಲೆ ಇಲ್ವ? ಎಣ್ಣೆ ಕಾದಂದು ಹೆಚ್ಚಾಗಿರೋದು.
ಎಷ್ಟದು
Wow, super.
ಸರಿ ಬೈ ನುಣಿ ಮಾಡ್ರೆ ಸಾಕು, ಸರಿಯಾಗದು.
ಬಂಡಿ ಅದು ಬಿಸಿದು. ಹಿ ಅದು ಅನುಮಾನ ಇದನ್ನು ಹೊಡೆದು ನೋಡ್ಬೇಕು. ಹಾಂ,
ಅದೇ ಸರಿಯಾಗದು.
ನುಣ್ಣೆ ಮಾಡ್ಬೇಕು.
ಬೈ ನುಣಿ ಗಟ್ಟಿಯಾಗದು ಇದೆ.
ಹ್ಞೂ
ಗಟ್ಟಿ ಬಂದು ನುಣಿ ಮಾಡ್ರೆ ಆಯಿತು.
ಹಂಗಾರೆ ಪರ್ಫೆಕ್ಟ್ ಪರ್ಫೆಕ್ಟ್ ವಡೆ ಆಗದೆ.
ಒಟ್ಟು ಹೊಡೆದು ಹಾಳು ಮಾಡಕ್ಕೆ ಬೇಡ. ಸರಿ
ಹ್ಞೂ ಸೂಪರ್.
ಅದು
ಅದಷ್ಟೇ
ಒಳಗೂ ಇದು ಸರಿಯಾಗದು. ಇದು
ನುಣ್ಣೆ ಮಾಡ್ಬೇಕು, ತಿಕ್ಬೇಕು ಅನ್ನವ.
ಬೈ ಮತ್ತು ಬೈ ತಿಕ್ಕರೆ ಆಯ್ತು.
ಹ್ಞೂ ಹ್ಞೂ ಆಯಿತು ಅಮ್ಮರೇ.
ಹ್ಞೂ ಇದೆ ಅಂತ ಮಾಡೋದು. ಇದನ್ನು ಬಂದ್ ಮಾಡ್ಲಾ?
ಫ್ರೆಂಡ್ಸ್, ವಡೆ ಪರ್ಫೆಕ್ಟಾಗಿ ಬಂದಿದೆ. ಅಮ್ಮನ ಕೈಯಲ್ಲಿ ನೋಡಿ ವಡೆ ಹೆಂಗೆ ಬರುತ್ತೆ ಅಂತ ಅಂದ್ಬಿಟ್ಟು. ಹಾಗೀಗ ನಮ್ಮ ವೇಷಗಳೆಲ್ಲ ಸ್ವಲ್ಪ ಅವತಾರಗಳಾಗ್ಬಿಟ್ಟಿದ್ದಾವೆ ಆಯಿತಾ. ಹಾಗೆ ಫ್ರೆಂಡ್ಸ್, ನಮ್ಮನೆ ಗಡಿ ಹಬ್ಬಕ್ಕೆ ಬನ್ನಿ ವಡೆ ಮತ್ತು ಕೋಳಿ ಸಾರು ತಿನ್ನೋದಕ್ಕೆ. ಇರೋದು ಏಪ್ರಿಲ್ ಹತ್ತಕ್ಕೆ ಗಡಿ ಹಬ್ಬ. ಹಾಗೆ ನಾನಿದು ವಿಡಿಯೋನ ಪೋಸ್ಟ್ ಮಾಡೋದು ಕೂಡ ಏಪ್ರಿಲ್ ಹತ್ತಕ್ಕೆ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನೋಡಿ ವಡೆ, ಅಕ್ಕಿ ವಡೆ. ನಾನು ಹೇಳೋದು ಫ್ರೆಂಡ್ಸ್, ಅಕ್ಕಿ ವಡೆ ಎಲ್ಲ ಯಾರಿಗೆ ಮಾಡೋಕೆ ಬರ್ತದೆ ನೋಡಿ, ಅವರೆಲ್ಲ ಪರ್ಫೆಕ್ಟಾಗಿ ಅಡುಗೆ ಮಾಡ್ತಾರೆ ಹೇಳಿ. ಹಾಗೆ ನಮ್ಮಮ್ಮಂತೂ ಯಾವಾಗ ಅಕ್ಕಿ ವಡೆ ಮಾಡಿದ್ರೂ ಫೇಲ್ ಆದದ್ದೇ ಇಲ್ಲ, ಎಲ್ಲ ದಿನನೂ ಪರ್ಫೆಕ್ಟ್ ವಡೆ. ನೋಡಿ ಹೆಂಗೆ ಉಬ್ಬು ಬರ್ತಿದೆ ಅಂತ. ಮತ್ತು ಅಲ್ಲಿ ನೋಡಿ ಫ್ರೆಂಡ್ಸ್, ಎಲ್ಲ ಬನ್ನು ರಾಶಿ ಕೆಟ್ಟಂಗಾಗದೆ ಆ ಪಾತ್ರೆಯಲ್ಲಿ. ಹಾಗೆ ನಾ ಇಲ್ಲಿ ಎಲ್ಲನೂ ಅಣ್ಣ ಉಂಡೆ ಮಾಡಿಕೊಟ್ಟಿರೋದನ್ನು ಇಲ್ಲಿ ವಡೆ ಒತ್ತೋದ್ರಲ್ಲಿ ಒತ್ತಿ ಇಲ್ಲಿ ಬಾಳೆ ಎಲೆ ಮೇಲೆ ಹಾಕೋದು, ಅಮ್ಮ ಬೇಯಿಸೋದು ಇಷ್ಟೇ. ಇನ್ನೊಂದು ಗಂಟೆ ಬೇಕಾಗ್ಬೋದು ನಮಗೆ ವಡೆ ಎಲ್ಲ ಮಾಡಿ ಪೂರೈಸೋದಕ್ಕೆ. ನೋಡಿ ಫ್ರೆಂಡ್ಸ್, ಅಕ್ಕಿ ವಡೆ ಇದಂತೂ ಚಿಕನ್ ಸಾರಿಗೆ ಅದ್ಭುತ. ಹಾಗೆ ನಮ್ಮ ಹೊನ್ನಾವರದಲ್ಲೆಲ್ಲ ಚೌತಿ ಹಬ್ಬಕ್ಕೆ ಅಂದರೆ ಗಣೇಶ ಚತುರ್ಥಿಗೆ ಇದು ವಿಶೇಷ ತಿಂಡಿ. ಹಾಗೆ ಮತ್ತೆ ಈ ಥರ ಗಡಿ ಹಬ್ಬದಲ್ಲೆಲ್ಲ ಮಾಡ್ತಾರೆ. ನಮ್ಮನೇಲಿ ಪ್ರತಿ ವರ್ಷವೂ ಕೂಡ ಗಡಿ ಹಬ್ಬಕ್ಕೆ ವಡೆಯನ್ನು ಮಾಡ್ತೀವಿ. ಅದು ಈಗ ಒಂಥರ ಪದ್ಧತಿಯಾಗಿ ಬಿಟ್ಟಿದೆ. ಹಾಗೆ ನೋಡಿ ಅಲ್ಲಿ ನನ್ನ ಕೆಲಸ.
ಹೋಗು, ಬೇಗ ನೀರು ತಕೊಂಡು ಅದು ಆ ವಡಿ ಬಿಂತ ಹಿಕ್ಕಾಕ್ಬೇಕು.
ಹ್ಞೂ ಓಕೆ ಓಕೆ, ಬಂದೆ ಬಂದೆ.
ಈಗ ವಡಿ ಬಿಂತು ಮತ್ತು ವಡಿ ತಂದಿಲ್ಲ.
ಹ್ಞೂ
ಫಾಸ್ಟ್.
ನೋಡಿ ಈಗ ಎಲ್ಲ ಪಾನಿಪುರಿ ಸೈಜ್ ಒಂದು ವಡೆ, ಪಾನಿಪುರಿ ಸೈಜ್.
ಎಂತ ಕೊಟ್ಟಿರ್ಸೆ ನಮ್ದು ಪಾನಿಪುರಿನಾರು ಬೈ ದೊಡ್ಡಕ್ಕಿರ್ತದೆ.
ಹ್ಞೂ ಪಾನಿಪುರಿ ಮತ್ತೆ ಸಣ್ಣಕ್ಕೆ ಇರ್ತದೆ.
ಈಗ ಸರಿ ಆಯ್ತು ನೋಡು, ಹಿಟ್ಟು ಹದಂಬ.
ಓಕೆ ಫ್ರೆಂಡ್ಸ್, ಇವತ್ತಂತೂ ಎಷ್ಟು ಬ್ಯುಸಿ ಅಂತೀರಿ, ನನಗಂತೂ ಸಾಕು ಸಾಕಾಗೋಯ್ತು. ನನಗಂತಲ್ಲ ಮನೆಯವ್ರಿಗೂ ಕೂಡ ಅಷ್ಟೇ ಫ್ರೆಂಡ್ಸ್. ಇನ್ನು ನಾಳೆ ದಿನ ಇನ್ನೂ ಸ್ವಲ್ಪ ಕೆಲಸಗಳು ಜಾಸ್ತಿ, ಹಾಗೆ ನಾಳೆ ಬೇರೆ ನಮ್ಮದು ಗಡಿ ಹಬ್ಬ ನೋಡಿ. ಹಾಗಾಗಿ ಫ್ರೆಂಡ್ಸ್ ಇವತ್ತಿನ ವೀಡಿಯೋವನ್ನು ನಾಳೆ ಅಪ್ಲೋಡ್ ಮಾಡಲೇಬೇಕು ಅಂತ ಅಂದ್ಬಿಟ್ಟು ಇವಾಗ ವೀಡಿಯೋನ ಎಂಡ್ ಮಾಡೋದಕ್ಕೆ ಬಂದಿದ್ವಿ. ಈಗ ಸಂಜೆ ಆರೂವರೆ ಆಯಿತು. ಹಾಗೆ ಇವಾಗಷ್ಟೇ ನಾವು ಅಕ್ಕಿ ವಡೆಯನ್ನೆಲ್ಲ ಮಾಡೋದನ್ನು ಮುಗಿಸಿ ಬೇರೆ ಕೆಲಸಗಳಿಗೆಲ್ಲ ಹೊರಟಿದ್ದೀವಿ. ಹಾಗೆ ಈಗ ತೋಟದ ಕೆಲಸ ಮಾಡೋದಕ್ಕಂತೂ ಸಂಜೆ ಆಗಿಬಿಡ್ತು. ಹಾಗಾಗಿ ಮನೆ ಕಡೆದೇ ಕೆಲಸ ಫ್ರೆಂಡ್ಸ್. ಹಾಗಾಗಿ ನಾಳೆನೂ ಮತ್ತು ತುಂಬ ಕೆಲಸಗಳೆಲ್ಲನೂ ಇದ್ದಾವೆ. ಹಾಗೆ ಹಾಗೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಕೂಡ ನಿಮಗೆ ಖುಷಿ ಕೊಟ್ಟಿರುತ್ತೆ ಅಂದ್ಕೊತೀನಿ. ಇಷ್ಟವಾಗ್ತಿದ್ದರೆ ಎಲ್ಲರೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಚಾನಲ್ಗೆ ಹೊಸಬರಾಗಿದ್ದರು ತುಂಬ ದಿನಗಳಿಂದ ಚಾನಲನ್ನು ನೋಡ್ತಾ ಬಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ನಾಳಿನ ವ್ಲಾಗಲ್ಲಿ ಖಂಡಿತವಾಗ್ಲೂ ಸಿಗ್ತೀನಿ, ಮತ್ತೊಂದು ಹೊಸ ಹೊಸ ವಿಚಾರವನ್ನು ನಿಮಗೆ ತಿಳಿಸ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನಾಳಿನ ವ್ಲಾಗ್ ಕೂಡ ನೋಡಿ ಫ್ರೆಂಡ್ಸ್. ಹಾಗೆ ಇನ್ನು ನಾಳಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಜೈ ಶ್ರೀರಾಮ್.